ನಮಸ್ಕಾರ ಎಲ್ಲರಿಗೂ, Namma Mane ಚಾನಲ್ಗೆ ಸ್ವಾಗತ. ಇನ್ನೇನು ಕೆಲವೇ ದಿನಗಳಲ್ಲಿ colours Kannada ವಾಹಿನಿಯಲ್ಲಿ Big boss show ಶುರುವಾಗಲಿದೆ. ಈ Big boss show ಪ್ರತಿ ರಾತ್ರಿ 9:30ಕ್ಕೆ ಪ್ರಸಾರವಾಗಲಿದೆ. ಆದುದರಿಂದ colours Kannada ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಮೂರು ಜನಪ್ರಿಯ ಧಾರಾವಾಹಿಗಳನ್ನು ಮುಗಿಸುವ ಹಂತದಲ್ಲಿ colours Kannada ವಾಹಿನಿ ಇದೆ. colours Kannada ವಾಹಿನಿಯಲ್ಲಿ ಯಾವ ಧಾರಾವಾಹಿಗಳು ಮುಗಿಯುವ ಹಂತದಲ್ಲಿದೆ ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ಯಾರು ನಮ್ಮ ಚಾನಲನ್ನು ಹೊಸದಾಗಿ ನೋಡುತ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮಗೆಲ್ಲ ಈಗಾಗಲೇ ತಿಳಿದಿರುವ ಹಾಗೆ ಕಿಚ್ಚ ಸುದೀಪ್ ಅವರೇ Big boss ಶೋವನ್ನು ನಡೆಸಿಕೊಡಲಿದ್ದಾರೆ. ಈ Big boss show ಸೆಪ್ಟೆಂಬರ್ನಲ್ಲಿ ಮೂಡಿಬರಲಿದೆ ಎಂದು ತಿಳಿಸಲಾಗುತ್ತಿದೆ. ಈಗಾಗಲೇ ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಈ ಕಣ್ಣಿನ ಚಿತ್ರವಿರುವ ಬಿಗ್ ಬಾಸ್ನ ಲೋಗೋವನ್ನು ಬಿಡುಗಡೆ ಮಾಡಲಾಗಿದೆ. ಕನ್ನಡದ Big boss ಸೆಪ್ಟೆಂಬರ್ನ ಕೊನೆ ವಾರದಲ್ಲಿ ಅಥವಾ ಅಕ್ಟೋಬರ್ನಲ್ಲಿ ಮೂಡಿಬರಲಿದೆ ಎಂದು ಈಗಾಗಲೇ ತಿಳಿಸಲಾಗುತ್ತಿದೆ. ಆದುದರಿಂದ ಮೂರು ಜನಪ್ರಿಯ ಧಾರಾವಾಹಿಗಳನ್ನು ಮುಗಿಸುವ ಹಂತದಲ್ಲಿ colours Kannada ವಾಹಿನಿ ಇದೆ. ಯಾವ ಧಾರಾವಾಹಿಗಳು TRPಯಲ್ಲಿ ಕಡಿಮೆ ಇದೆ ಅಂತಹ ಧಾರಾವಾಹಿಗಳನ್ನು ಮುಗಿಸುವ ಹಂತದಲ್ಲಿ colours Kannada ವಾಹಿನಿ ಇದೆ. ಆದುದರಿಂದ ಈ ಮೂರು ಧಾರಾವಾಹಿಗಳನ್ನು colours Kannada ವಾಹಿನಿಯು ಮುಗಿಸುವ ಹಂತದಲ್ಲಿದೆ ಎಂದು ಹೇಳಲಾಗುತ್ತಿದೆ. ಅವು ಯಾವುವು ಎಂದು ನೋಡೋಣ ಬನ್ನಿ. ಮೊದಲನೆಯದು ಕರಿಮಣಿ. ಕರಿಮಣಿ ಧಾರಾವಾಹಿಯನ್ನು colours Kannada ವಾಹಿನಿಯು ಮುಗಿಸಲು ನಿರ್ಧರಿಸಿದೆ, ಏಕೆಂದರೆ ಅದು TRPಯಲ್ಲಿ ಕಡಿಮೆ ಇದೆ. ಎರಡನೆಯದಾಗಿ Ramachari. Ramachari ಧಾರಾವಾಹಿಯನ್ನು ಸಹಿತ colours Kannada ವಾಹಿನಿಯು ಮುಗಿಸುವ ಹಂತದಲ್ಲಿದೆ. ಮೂರನೆಯದಾಗಿ ನಿನಗಾಗಿ. ನಿನಗಾಗಿ ಧಾರಾವಾಹಿಯನ್ನು ಸಹಿತ colours Kannada ವಾಹಿನಿಯು ಮುಗಿಸುವ ಹಂತದಲ್ಲಿದೆ. ಈ ಮೂರು ಧಾರಾವಾಹಿಗಳು ಮುಗಿಯಬಹುದು ಎಂದು ಹೇಳಲಾಗುತ್ತಿದೆ. ನಿಮಗೆ ಯಾವ ಧಾರಾವಾಹಿ ಇಷ್ಟ, ಯಾವ ಧಾರಾವಾಹಿ ಮುಗಿಯಬೇಕು ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ.